ಲಾಸ್ಟಲ್ಲಿ ಒಂದು ಕ್ವಶನ್ ಕೇಳಿದ್ರಿ, ನನಗೆ ಬ್ಯಾಡ್ ಎಕ್ಸ್ಪೀರಿಯನ್ಸ್ ಆಗಿಲ್ಲ. ನಾನೊಂದು ಸ್ವಲ್ಪ ದೈವಾತ್ಮದ ಕಡೆ ಇರೋದ್ರಿಂದ ನಾನು ಯಾವುದನ್ನು ಜಾಸ್ತಿ ಸೀರಿಯಸ್ ಆಗು ತೊಗೊಳ್ಳಲ್ಲ, ಬಿಟ್ಟಾಕ್ಬಿಡ್ತೀನಿ ನಾನು. I am very straight forward, ಅಲ್ಲಿ ಅಲ್ಲಿದೆ ಅಷ್ಟೆ. ಆದರೆ ಇದು ಯಾವ ಥರ ಇಂಡೈರೆಕ್ಟಾಗಿ ನನಗೆ ಬೇಜಾರು ಮಾಡಿದ್ದಾರೆ, ಬಟ್ ಅದನ್ನು ನಾನು ಅಷ್ಟೊಂದು ಕೆಣ್ಕಕ್ಕೆ ಹೋಗಲ್ಲ. ಸೊ ಇಲ್ಲಿ ಸಿ, ಇವಾಗ ನಮ್ಮ ಇಂಡಸ್ಟ್ರಿಲಿ ಮೊದಲನೇ ತಪ್ಪು ಎಲ್ಲ ಆಗ್ತಿದೆ ಅಂದರೆ ಈ ಕ್ಯಾಸ್ಟಿಂಗ್ ಡೈರೆಕ್ಟರ್ ಅಂತ ಒಬ್ಬರು ಬರ್ತಾರೆ. ಸೊ ಇದೆಲ್ಲ ಆಗ್ತಿರೋದು, ಇದೆಲ್ಲ ಉತ್ಪತ್ತಿ ಆಗ್ ಅಂದರೆ ಒಂದು ಗಿಡನ ಬೆಳೆಸಿದ್ರೆ ಅದು ಹೆಂಗೆ ಗಿಡವಾಗಿ ಮರ ಆಗಿ ಹೂ ಬಿಡುತ್ತೆ, ಹಂಗೆ ಈ ಕ್ಯಾಸ್ಟಿಂಗ್ ಡೈರೆಕ್ಟರ್ಗಳು ಮಾಡ್ತಿರೋಂತಹ ಒಂದು ಕೆಲಸ. ಫಸ್ಟ್ ಆಗಿನ ಕಾಲದಲ್ಲಿ ಅಂದರೆ ಎಷ್ಟೋ ನಮ್ಮ ನಮ್ಮ ಅಪ್ಪಾಜಿ ಆಗಿರ್ಬೋದು, ರಾಜ್ಕುಮಾರ್ ಅಪ್ಪಾಜಿ ಆಗಿರ್ಬೋದು, ವಿಷ್ಣು ಸರ್ ಆಗಿರ್ಬೋದು, ಅಂಬರೀಷ್ ಸರ್ ಆಗಿರ್ಬೋದು, ಅಂಥ ಕಾಲದಲ್ಲಿ ಕಲ್ಪನಾ, ಆರತಿ ಮೇಡಮು ಅಂಥವ್ರು ಇದ್ದಾಗ ಇದೆಲ್ಲ ಆಚೆ ಬರ್ತಿರ್ಲಿಲ್ಲ. ಅವರು ಕಷ್ಟಪಟ್ಟು ನಾಟಕಗಳು, ಡ್ರಾಮಾ ಮಾಡಿಕೊಂಡು ಕೆಲಸನ ಮಾಡಿ ದೊಡ್ಡ ದೊಡ್ಡ ಕಲಾವಿದರಾದಂತಹ ಉದಾಹರಣೆಗಳು ತುಂಬ ಇದೆ. ಅವ್ರನ್ನ ನೋಡಿ ಕಲಿತಾ ಇರೋದು ನಾವುಗಳೆಲ್ಲ. ಬಟ್ ಎಲ್ಲೋ ಒಂದು ಕಡೆ ಇದೆಲ್ಲ ಮರೆ ಆಗ್ತಿರೋದಕ್ಕೆ ಕಾರಣನೇ ಈ ಹೊಸ ಹೊಸ ಏನಂತಾರೆ ಐಡಿಯಾಸ್ ಅಂತಾರಲ್ಲ ಅದು. ಸೊ ಇವಾಗ ನೋಡಿ, ನಾಟಕದ ಕಂಪ್ನಿಗಳು ಎಷ್ಟೋ ಕಡೆ ಇಲ್ಲ. ನಾನು ಇವಾಗ ನನಗೆ ಇಶ್ ಇವಾಗ ಒಂದು ಮೂವತ್ತು ವರ್ಷದಿಂದ ಇತ್ತೋ, ಇವಾಗ ನಾನು ಅಂದರೆ ನನ್ನ ಏಜು ಮೂವತ್ತಲ್ಲ, <laughs> ಬಟ್ ಆದರೆ ಹೇಳ್ತಾರೆ ಫಾರ್ ಎಕ್ಸಾಂಪಲ್. ಅಂದರೆ ಇವಾಗ ನಮ್ಮ ಇವಾಗ ನನ್ನ ಮಕ್ಳಿಗೆ, ಇವಾಗ ನನ್ನ ಮದ್ವೆಗೆ ನನ್ನ ಮಕ್ಳಿಗೆ ತೋರ್ಸೋಕ್ಕೂ ಕಂಪ್ನಿ ಇಲ್ಲ. ಇವಾಗ ನಾನೇ ಹೋಗಿ ನೋಡ್ತೀನಿ ಅದು ಹೆಂಗೆ ಮಾಡ್ತಾರೆ ಅನ್ನೋದ್ರೂ ಇಲ್ಲ. ಸೊ ನಮ್ಮ ಇಂಡಸ್ಟ್ರಿಲಿ ನಾವು ಇನ್ನೂ ತುಂಬ ಸ್ಟ್ರಿಕ್ಟಾಗೆ ನಾವು ಆ್ಯಕ್ಷನ್ ತೊಗೊಂಡಿಲ್ಲ ಅಂದರೆ ಇನ್ನೂ ಒಂದು ಮೂವತ್ತು ನಲ್ವತ್ತು ವರ್ಷಕ್ಕೆ ಏನು ಇಲ್ಲಿ ನಾವು ಇವಾಗ ಹೆಂಗೆ ಬದುಕ್ತಿದ್ದೀವಿ, ನಮ್ಮ sandalwood ಅಂದರೆ ಹೆಂಗಿರುತ್ತೆ, ನಮ್ಮ ಸಿನಿಮಾ ಹೆಂಗಿರುತ್ತೆ, ಇದಿರಲ್ಲ. ಮತ್ತೆ ಬೇರೆ ಥರ ಒಂದು ಟೆಕ್ನಾ ಟೆಕ್ನಾಲಜಿ ಸಾರಿ ಸಾರಿ ಟೆಕ್ನಾಲಜಿ ಹೆಂಗೆ ಚೇಂಜ್ ಆಗುತ್ತೋ ಹಂಗೆ ಎಲ್ಲನೂ ಚೇಂಜ್ ಆಗಿಬಿಡುತ್ತೆ. ಈ ಒಂದು ಹಳೇ ಒಂದು ಸಂಪ್ರದಾಯ ಎಲ್ಲ ಕಡಿಮೆ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ. ಇದು ಎಲ್ಲಿ ಉತ್ಪತ್ತಿ ಆಗ್ತಿದೆ ಅಂದರೆ ಕ್ಯಾಸ್ಟಿಂಗ್ ಡೈರೆಕ್ಟ್ರು ಏನು ಮಾಡ್ತಾರೆ, ಇವ್ರಿಗೆ ಫೋಟೋಸ್ ಸಿಗುತ್ತೆ. ಈ ಫೋಟೋಸ್ನ ತೊಗೊಂಡೋಗಿ ಡೈರೆಕ್ಟರ್ಸ್ ಪ್ರೊಡ್ಯೂಸರ್ಸ್ಗೆ ಕೊಡ್ತಾರೆ. ಸೊ ಅಲ್ಲಿ ಏನು ಮಾಡ್ತಾರೆ ಇವರು, ಇವ್ ನಮ್ಮ ಬಯೋಡಾಟಾ ಅವ್ರಿಗೆ ಕ್ಯಾಸ್ಟಿಂಗ್ ಡೈರೆಕ್ಟರ್ಗೆ ಗೊತ್ತಿರುತ್ತೆ, ಫೋಟೋಸು ಮೊಬೈಲಲ್ಲಿ ಕಳಿಸಿರ್ತೀವಿ. ಇದನ್ನು ಹಿಡಿದ್ಬಿಟ್ಟು ಅವರು ಇವ್ರು ಏನು ಮಾಡ್ತಾರೆ, ಫಸ್ಟು ಬಿಫೋರ್ ನಮ್ಮ ಬಗ್ಗೆ ಎಲ್ಲ ವಿಚಾರಿಸ್ಕೊಂಡಿರ್ತಾರೆ ಹೆಂಗೆ ಏನು ಅಂತ. ನಾವು ಇಲ್ಲಿ ಇವ್ರ ಹತ್ರ ಏನು ಮಾತಾಡಿರ್ತೀವಿ ಅದನ್ನು ಅವ್ರ ಮೈಂಡಲ್ಲಿರುತ್ತೆ. ಸೊ ಈ ಹುಡುಗಿ ಓಕೆ ಅಮ್ಮ, ಈ ಹುಡುಗಿ ಎಲ್ಲ ಹಿಂಗೆ ಹಿಂಗಿರುತ್ತೆ ಸರ್, ಹಿಂಗಿರುತ್ತೆ ಅಂತ ಇವರೇ ಹೇಳ್ಬಿಡ್ತಾರೆ ಎಲ್ಲ ನಮ್ಮ ಬಯೋಡಾಟಾ, ಇವ್ರು ಇದಕ್ಕೆ ಓಕೆ ಅದಕ್ಕೆ ಓಕೆ ಅಂತ. ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ. ಸೊ ಇದು ಅವಾಗಿನ ಕಾಲದಲ್ಲಿ ಇರಲಿಲ್ಲ. ಆವಾಗ ಪ್ರೊಡಕ್ಷನ್ ಇನ್ಚಾರ್ಜು, ಪ್ರೊಡಕ್ಷನ್ ಮ್ಯಾನೇಜರ್ಸು, ಆಮೇಲೆ ಮೇಕಪ್ ಆರ್ಟಿಸ್ಟು, ಅವ್ರಿಗೆಲ್ಲ ಕಾರ್ಡ್ ಇರಬೇಕಾಗಿತ್ತು. ಇವಾಗಲೂ ತುಂಬ ಜನಕ್ಕೆ ಗೊತ್ತು, ಪ್ರೊಡಕ್ಷನ್ ಮ್ಯಾನೇಜರ್ ಅಂದರೆ ಅವ್ರಿಗೆ ಕಾರ್ಡ್ ಇರುತ್ತೆ. ಪಾಪ ಒಂದಷ್ಟು ಲಕ್ಷಗಳು ಕೊಟ್ಕೊಂಡು ಅಷ್ಟು ದುಡ್ಡು ಕೊಟ್ಟು ಅದಕ್ಕೆ ಒಂದು ವ್ಯಾಲ್ಯೂ ಇರುವಂತಹ ಒಂದು ಕಾರ್ಡ್ ಇರುತ್ತೆ. ಅದನ್ನ ಇದ್ದರೆ ಮಾತ್ರ ಸಿನಿಮಾದಲ್ಲಿ ಪ್ರೊಡಕ್ಷನ್ ಮ್ಯಾನೇಜರ್ ಆಗಿ ಕೆಲಸ ಮಾಡುವಂಥ ನಿತ್ ಒಂದು ಸಂಪ್ರದಾಯ ಅವಾಗ ಇತ್ತು, ಇವಾಗಲೂ ಇದೆ. ಬಟ್ ಇವಾಗ ಎಲ್ಲೋ ಕಮ್ಮಿ ಆಗ್ತಿದೆ. ಸೊ ಅದ್ರ ಜೊತೆಗೆ ಇವಾಗ ಕಾಸ್ಟ್ಯೂಮ್ ಡಿಸೈನರ್ಸ್ ಅಂತಲೂ ಇರ್ತಿದ್ರು. ಅಂದರೆ ಅವ್ರು ಎಷ್ಟೋ ವರ್ಷಗಳಿಂದ ಮಾಡ್ಕೊಂಬಂದಂತಹ ಕಾಸ್ಟ್ಯೂಮ್ ಡಿಸೈನರ್ಸು ಇದ್ದಾರೆ, ಮೇಕಪ್ ಆರ್ಟಿಸ್ಟು ಇದೆ. ಇವಾಗ ಎಲ್ಲಿ ಇವಾಗ ಏನಾಗ್ತಿದೆ ಗೊತ್ತಾ, ಎಲ್ಲ ಹೊಸ ಒಂದು ಕ್ರಿಯೇಟಿವ್ ಅವರೇ ಮಾಡ್ಕೊಬಿಟ್ಟಿದ್ದಾರೆ. ಇವಾಗ ಕಾಸ್ಟ್ಯೂಮ್ ಡಿಸೈನರು ಇನ್ ಇನ್ಸ್ಟಾಗ್ರಾಮಲ್ಲಿ ಹೋದರೆ ಯಾರೋ ಹೊಸಬ್ರು ಸಿಗ್ತಾರೆ, ಅವರು ಕೊಲಾಬ್ ಮಾಡೋಕ್ಕೆ ಅಂತ ಸ್ಟಾರ್ಟ್ ಮಾಡ್ತಾರೆ. ಅದಾದಮೇಲೆ ಡೈರೆಕ್ಟರ್ ಜೊತೆ ಕಾಂಟ್ಯಾಕ್ಟ್ ಆಗುತ್ತೆ, ಹಂಗೆ ಬೆಳೀತಾ ಹೋಗುತ್ತೆ. ಅಂದರೆ ಇಲ್ಲೆಲ್ಲಿ ಮಿಸ್ ಆಗ್ತಿದೆ, ಕಾರ್ಡ್ ಕೊಟ್ಟು ಅಷ್ಟು ದುಡ್ಡು ಕೊಟ್ಟು ಅಷ್ಟು ಸರ್ವಿಸ್ ಮಾಡಿರ್ತಾರಲ್ಲ ನೋಡಿ sandalwood ಲ್ಲಿ, ಅವರೆಲ್ಲ ಕಮ್ಮಿ ಆಗ್ತಿದೆ. ಪಾಪ ಅವ್ರಿಗೆ ಸಿನಿಮಾ ಬಿಟ್ಟು ಬೇರೆ ಜೀವನನೂ ಗೊತ್ತಿಲ್ಲ. ಈ ಪ್ರೊಡಕ್ಷನ್ ಅಂತ ಬರುತ್ತೆ, ಪ್ರೊಡಕ್ಷನ್ ಮ್ಯಾನೇಜರ್, ಅವ್ರಿಗೂ ಇವಾಗ ಕೆಲಸ ಇಲ್ಲ ಎಷ್ಟೋ ಜನಕ್ಕೆ. ಯಾಕಂದರೆ ಕ್ಯಾಸ್ಟಿಂಗ್ ಡೈರೆಕ್ಟ್ರೆ, ಏ ನಮ್ಗೆ ಅಲ್ಲಿ ಮೇಕಪ್ ಆರ್ಟಿಸ್ಟ್ ಗೊತ್ತಿದ್ದಾರೆ, ನಮ್ಗೆ ಇಲ್ಲಿ ಮ್ಯಾನೇ ಇವರು ಕಾಸ್ಟ್ಯೂಮ್ ಡಿಸೈನರ್ ಗೊತ್ತಿದ್ದಾರೆ, ಇವರು ಪ್ರೊಡಕ್ಷನ್ ಊಟ ಇದೆಲ್ಲ ಇವ್ರು ಮಾಡ್ಕೋತೀವಿ, ಅಲ್ಲಿ ಲೊಕೇಶನ್ ಇವನೇ ಎಲ್ಲ ಮಾಡ್ಬಿಡ್ತಾನೆ, ಇವನೇ ಹ್ಯಾಂಡ್ಲು ಮಾಡ್ಬಿಡ್ತಾನೆ. ಯಾರು ಈ ಕ್ಯಾಸ್ಟಿಂಗ್ ಡೈರೆಕ್ಟ್ರು, ಅವ್ನಿಗೇನು ಕಾರ್ಡು ಇಲ್ಲ ಏನೂ ಇರಲ್ಲ. ಬಟ್ ಈ ಥರ ಮಿಸ್ಯೂಸ್ ಮಾಡ್ತಾರೆ. ಆಮೇಲೆ ಇನ್ನೊಂದು ಸತಿ ಇನ್ನೊಂದು ಸಿನಿಮಾಗಳಿಗೆ ನಾವು ಹೋದಾಗ ಅವನೇ ಪ್ರೊಡ್ಯೂಸರ್ ಆಗಿರ್ತಾನೆ, ಕೋ ಪ್ರೊಡ್ಯೂಸರ್ ಆಗಿರ್ತಾನೆ, ಅವನೇ ಏನಾಗಿರ್ತಾನೆ, ಹೀರೋ ಆಗಿರ್ತಾನೆ. ಸೊ ಇಲ್ಲಿ ಮ್ಯಾನೇಜರು, ಅದ್ರ ಜೊತೆಗೆ ಅವನೇ ಹೀರೋಯಿನ್ನು ಕರ್ಕೊಂಡು ಬಂದ್ಬಿಟ್ಟಿರ್ತಾನೆ, ಸೆಕೆಂಡ್ ಹೀರೋಯಿನೋ ಏನೋ. ಅವಳು ಅಲ್ಲಿಂದ ಒಂದು ಏನೋ ಒಂದು ಚಿಕ್ಕ ಊಟನೇ ಆಗಿರಲಿ, ಊಟ ಊಟನೇ, ಅನ್ನ ಅನ್ನನೇ. ಬಟ್ ನಾನು ಹೇಳ್ತಾರೆ ಒಂದು ಸಿಸ್ಟಮ್ ಎಲ್ಲ ಕಮ್ಮಿ ಆಗ್ತಿದೆ. ಅವ್ನು ಎಲ್ಲೋ ತಂದು ಹಿಂಗೆ ತಿನ್ಸಿದ್ರೆ ಅವಳು ತಿಂತಾಳೆ. ಅದೇ ಸೇಮ್ ಟೈಮ್ ನಾನು ಅಲ್ಲೇ ಇರ್ತೀನಿ, ನಾವು ಹಂಗೆ ಅವೆಲ್ಲ ಆಗಲ್ಲ. ಯಾಕಂದರೆ ನಾವು ಸಿನಿಮಾ ನೋಡಿರ್ತೀವಿ, ಚಿಕ್ಕವರಿಂದನೂ ನಾವು ಸಿನಿಮಾ ನೋಡ್ಕೊಂಡು ಬಂದಿರೋದು, ಸಿನಿಮಾದಲ್ಲಿ ಚಿಕ್ಕ ಚಿಕ್ಕ ಕಲಾವಿದ ಆಗಿ ಆ್ಯಕ್ಟ್ ಮಾಡಿದ್ದೀನಿ, ಸಿನಿಮಾ ಅಂದರೆ ಏನು ಅಂತ ನನಗೆ ಗೊತ್ತು. ಸೊ ನನಗೆ ಅದೆಲ್ಲ ಆಗಲ್ಲ. ಅವಾಗ ಅವರು ಮತ್ತೆ ಏನು ಸರ್ ಹಿಂಗೆಲ್ಲ ಈ ಥರ ಎಲ್ಲ ಮಾಡ್ತಿರಲ್ಲ, ಇದೇನು ಸಿನಿಮಾನ, ಏನಕ್ಕೆ ಹಿಂಗೆ ಮಾಡ್ತೀರಾ ನಿಮ್ಮ ಹತ್ರ? ಅಯ್ಯೋ ಮೇಡಮ್ ಪ್ರೊಡ್ಯೂಸರ್ ಹತ್ರ ದುಡ್ಡಿಲ್ಲ. ಪಾಪ ಪ್ರೊಡ್ಯೂಸರ್ ದುಡ್ಡು ಕೊಟ್ಟಿರ್ತಾರೆ, ಇವನು ಏನು ಮಾಡ್ತಾನೆ ಕ್ಯಾಸ್ಟಿಂಗ್ ಡೈರೆಕ್ಟ್ರು ಎಲ್ಲನೂ ಮ್ಯಾನೇಜ್ ಮಾಡ್ತಾನೆ. ಸೊ ಈ ಥರ ಒಂದು ಸಂಪ್ರದಾಯಗಳು ಕಮ್ಮಿ ಆಗಬೇಕು. ಅವಾಗ ನಮ್ಗೆ ಅನಿಸುತ್ತೆ, ಯಪ್ಪ ಹೆಂಗೆ ಮಾಡ್ತೀನಿ ನೋಡಿ, ಆ ಹುಡುಗಿ ಅವನ ಜೊತೆ ಫ್ರೆಂಡ್ ಆಗಿರ್ಬೋದೇನೋ, ಅದಕ್ಕೆ ಹೆಂಗೆ ನೋಡ್ಕೋತಾ ಇದ್ದಾನೆ, ನಮಗೇನು ಈ ಥರ ಕೊಟ್ಟಿದ್ದಾನೆ ಅಂತ, ಈ ಥರ ಎಲ್ಲ ಎಕ್ಸ್ಪೀರಿಯನ್ಸ್ ಆಗುತ್ತೆ. ನಾನು ಏನು ಹೇಳಕ್ಕೆ ಹೊರಟಿದ್ದೀನಿ, ಇದ್ರ ಜೊತೆಗೆ ಈ ಥರ ಆ್ಯಕ್ಷನ್ಸ್ಗಳನ್ನೂ ತೊಗೊಳ್ಳಿ, ಸಿಸ್ಟಮ್ನ ಮಾಡಿ. ಸೊ ಭಯನ ಹುಟ್ಟಿಸಿ. ಅಂದರೆ ನಮ್ಮ ಇವಾಗ ಇವಾಗ ನಮ್ಮ ತಾಯಿ ಮನೆ ಅಂದರೆ ಚಲನಚಿತ್ರ ಒಕ್ಕೂಟ ಅಂದ್ವಿ, ಆ ಒಕ್ಕೂಟದಲ್ಲಿ ಎಲ್ಲರೂ ಸಭೆ ಮಾಡಿ ಒಂದು ಸ್ಟ್ರಿಕ್ಟಾಗಿ ಒಂದು ಡಿಸಿಷನ್ ತಗೊಳ್ಳಿ, ಈ ಥರ ಮಾಡಿದ್ರೆ ಹಿಂಗಾಗುತ್ತೆ ಅಂದಾಗ ನಮ್ಗೆ ಇವಾಗ ನಾನೇ ಏನೋ ತಪ್ಪು ಮಾಡಿರ್ತೀನಿ, ಸೊ ನನಗೆ ಗೊತ್ತಿರ್ಬೇಕು ಫಸ್ಟೇ ಒಂದು ರೂಲ್ಸು ರೆಗ್ಯುಲೇಷನ್ಸ್ ಎಲ್ಲ ನನಗೆ ಗೊತ್ತಿರೋ, ಹಿಂಗೆ ತಪ್ಪು ಮಾಡಿದ್ರೆ ನನ್ನನ್ನು ಇವ್ರು ಏನೋ ಶಿಕ್ಷೆ ಕೊಡ್ತಾರೆ, ಸೊ ನಾನು ಮಾಡಬಾರ್ದು, ನನ್ನ ಸಿನಿಮಾ ಇಷ್ಟ, ಸಿನಿಮಾದಲ್ಲಿ ಆ್ಯಕ್ಟ್ ಮಾಡೋಕೆ ಬಂದಿದ್ದೀನಿ, ಸೊ ನಾನು ಅವಾಗ ತಪ್ಪು ಮಾಡೋಕ್ಕೆ ಹೋಗಲ್ಲ. ನೀವು ಏನೂ ಇಲ್ಲ, ಯಾರು ನಿಮ್ಮನ್ನು ಏನಂತಾರೆ, ನಿಮ್ಗೆ ಯಾರು ಹೇಳೋರು ಇಲ್ಲ ಕೇಳೋರು ಇಲ್ಲ, ನಿನ್ಗೆ ಹೆಂಗೆ ಇಷ್ಟ ಬರುತ್ತೆ ಹಂಗೆ ಮಾಡು ಅಂದಾಗ ಇದೆಲ್ಲ ಸೃಷ್ಟಿ ಆಗುತ್ತೆ. ಸೊ ನಾವೆಲ್ಲ ಸಿಸ್ಟಮ್ನ ಮಾಡಬೇಕು, ಎಲ್ಲ ಕಡೆ ಸಿಸ್ಟಮ್ ಇದೆ, ಅದನ್ನು ನಮ್ಮ sandalwood ಲ್ಲೂ ಆ ಒಂದು ಹೊಸ ನಿಟ್ಟಿನಲ್ಲಿ ನಾವು ಹೋದಾಗ ಸಕ್ಸಸ್ಫುಲ್ಲಾಗಿ ನಿಲ್ಬೋದು.
ಸಾರಾ ಗೋವಿಂದ್ ಅವರು ಮಾತನಾಡಿದ್ದಾರೆ ಇದ್ರ ಬಗ್ಗೆ, ಅಂದರೆ ಹೇಮಾ ಕಮಿಟಿ ವರದಿ ಬೇಕಾ ಬೇಡವಾ ಅನ್ನೋದ್ರ ಬಗ್ಗೆ. ಅಂದರೆ ಕನ್ನಡ ಚಿತ್ರರಂಗದಲ್ಲಿ ಆ ಥರ ಯಾ ಈ ಥರದ್ದೆಲ್ಲ ಪ್ರಾಬ್ಲಮ್ಸ್ ಇಲ್ಲವೇ ಇಲ್ಲ, ಸಮಸ್ಯೆಗಳು ಅನ್ನೋ ಒಂದು ಮಾತನ್ನು ಅವರು ಹೇಳಿರುವಂಥದ್ದು. ಮತ್ತು ಜೊತೆಗೆ ಫೈರ್ ಕಮಿಟಿ ಇದೆಲ್ಲ ಮಾಡ್ತಿದೆ ಅಂತ ಹೇಳಿದ್ದಾರೆ ಅವರು, ಸುಮ್ಮನೆ ಸುಖ ಸುಮ್ಮನೆ ಇದನ್ನೆಲ್ಲ ಮಾಡ್ತಿದೆ ಅಂತ ಹೇಳ್ಬಿಟ್ಟು. ಸೊ ಅದ್ರ ಬಗ್ಗೆ ನಿಮ್ಮ ಒಪಿನಿಯನ್ ಏನು ಅಂತ?
ಸಿ ಅಂದರೆ ಈ ಕ್ಯಾಸ್ಟಿಂಗ್ ಕೋಚೇ ಇಲ್ಲ, ಅದನ್ನೇ ಅದೆಲ್ಲ ತಪ್ಪು ಅಂತ ನಾನು ಹೇಳಕ್ಕೆ ಹೋಗ್ತೀನಿ.
ಅವ್ರು ಇಲ್ಲವೇ ಇಲ್ಲ ಅಂತ ಹೇಳಿರುವಂಥದ್ದು, ಇಲ್ಲ.
ಅದನ್ನು ಅವ್ರು ಅನ್ಬೋದು ಇವಾಗೇನೋ ಜ ಏನು ಮಾಡ್ದ ಬಾಕಿರಲ್ಲ, ಏನು ಮಾಡಿಲ್ಲ, ಬಂದ್ಬಿಟ್ಟು ಸ್ಟೇಟ್ಮೆಂಟ್ ಕೊಡ್ಬೋದು ಅಂತಲ್ಲ. ಸಿ ಇಲ್ಲಿ ಎಲ್ಲರಿಗೂ ಗೊತ್ತು ಇದು ಬರೀ ನಾನು ಹೇಳಕ್ ಹೊರಟಿರೋದು, ನಾನು ನಿಜ ಮಾತು, ನಾನು ನಾನೇ ಸತ್ಯ ಅಂತಲೂ ಹೇಳ್ತಾ ಇಲ್ಲ, ನಾನು ಪ್ರಾಕ್ಟಿಕಲ್ ಆಗಿ ಮಾತಾಡ್ತಿದ್ದೀನಿ. ನಮ್ಮ ಬರೀ ಫಿಲಮಿ ಫೀಲ್ಡಲ್ಲಿ ಮಾತ್ರ ಅಲ್ಲ, ಎಲ್ಲ ಕಡೆ ಇದೆ. ಎಲ್ಲೆಲ್ಲಿ ಕೆಲಸ ಮಾಡ್ತಿರೋ, ಫಾರ್ ಎಕ್ಸಾಂಪಲ್ ಮನೆ ಕೆಲ್ಸಕ್ಕೆ ಹೋಗೋ ಅಂತ ಹೆಂಗ್ ಹೆಣ್ಣು ಮಕ್ಳಿಗೂ ದೌರ್ಜನ್ಯ ಆಗಿದೆ. ಅಂದರೆ ಅವ್ರನ್ನೂ ಮಿಸ್ಯೂಸ್ ಮಾಡ್ಕೊಂಡಿದ್ದಾರೆ. ಅಂದರೆ ಸಾರಿ, ಕನ್ನಡ ಒಂದೊಂದು ವರ್ಡು ಇದಾಗ್ಬಿಡುತ್ತೆ, ದಯವಿಟ್ಟು ಕ್ಷಮಿಸಿ ವೀಕ್ಷಕರೇ. ಆ್ಯಂಡ್ ಏನು ಗೊತ್ತಾ, ಒಂದೊಂದು ಹೆಣ್ಮಕ್ಳು ಕೆಲ್ಸಕ್ಕೆ ಹೋದಾಗ್ಲೂ ಮಿಸ್ಯೂಸ್ ಮಾಡ್ಕೊತಾರೆ ಅಲ್ಲೂ. ಇವಾಗ ಯಾರೋ ಅವ್ರ ಮನೇಲಿರೋ ಹೆಣ್ಮಕ್ಳು ಎಲ್ಲೋ ಸ್ನಾನಕ್ಕೆ ಹೋಗಿರ್ತಾರೆ, ಅವಾಗ ಆ ಗಂಡು ಮಕ್ಕಳು ಹಿಂಗೆ ನೋಡೋದು ಅದೆಲ್ಲ ನಡೆಯುತ್ತೆ. ಇವಾಗ ಬೇರೆ ಕೆಲಸದಲ್ಲಿ ಹೋದಾಗಲೂ ಅದು ಮಿಸ್ಯೂಸ್ ಆಗುತ್ತೆ. ಎಲ್ಲ ಕಡೆನೂ ಈ ಮಿಸ್ಯೂಸ್ ಅನ್ನೋದು ಇದ್ದೇ ಇರುತ್ತೆ. ಇವಾಗ ಗಂಡು ಹೆಣ್ಣು ಅಂತ ಬಂದಾಗ ಇದೆಲ್ಲ ಹ್ಯಾಪನ್ಸ್. ಬಟ್ ಆ ಅವಳು ಅವನು ಇವಾಗ ಯಾರೋ ಕೆಲಸ ಒಂದು ಕೆಲಸದ ಹೆಂಗಸು ಹಂಗೆ ಅವನು ನೋಡ್ತಾ ಇದ್ದಾನೆ ಅಂದರೆ, ಈ ಹೆಂಗಸು ಅವನಿಗೆ ಸಪೋರ್ಟ್ ಮಾಡಿದ್ರೆ ಅಲ್ಲಿ it's happening. But ಅವಳು ಇಲ್ಲ, ನಾನು ನೆಕ್ಸ್ಟ್ ಅಮ್ಮ ನಿಮ್ಮ ಮನೆಗೆ ಬರಲ್ಲ, ನನಗೆ ಯಾಕೋ ಅನ್ಕಂಫರ್ಟಬಲ್ ಆಗ್ತಿದೆ, ನಾನು ಬೇರೆ ಮನೆ ಕೆಲ್ಸಕ್ಕೆ ಹೋಗ್ತೀನಿ ಅಂತಂದರೆ ಅಲ್ಲಿ ಸ್ಟಾಪ್ ಆಗುತ್ತೆ. ಅವನಿಗೆ ಒಂಚೂರು ಭಯ ಬರುತ್ತೆ, ಓಕೆ ಈ ಹೆಣ್ಮಗಳು ಹಂಗಲ್ಲ. ಇನ್ನೊಬ್ಳು ನೆಕ್ಸ್ಟು ಹಾಗೆ ಬರ್ತಾಳೆ, ಅವಳು ಹಂಗೆ ಮಾಡಿದಾಗ ಅದು ಅವ್ನಿಗೆ ರೂಢಿ ಆಗ್ಬಿಡ್ತಾನೆ. ಅಂದರೆ ನಾನು ಏನೋ ಏನು ಹೇಳಕ್ಕೆ ಹೊರಟಿದ್ದೀನಿ, ಎರಡು ಕೈ ಸೇರಿದ್ರೇ ಚಪ್ಪಾಳೆ. ಇಲ್ಲಿ ನಾವು ಇಲ್ಲಕ್ಕೆ ಇಲ್ಲ, ಆ ಥರ ಏನು ಇಲ್ಲ ಅಂತ ಹೇಳೋದು ತಪ್ಪಿದೆ, ವಿತ್ ಪ್ರೂಫು ಇದೆ. ಅದನ್ನು ನಾವು ತೆಗ್ಸಕ್ಕೆ ಹೋದರೆ ಪಾಪ ಎಲ್ಲರೂ ಇದಾಗ್ತಾರೆ. ಸೊ ನಮಗೆ ಬೇಕಾಗಿಲ್ಲ ಬೇರೆಯವ್ರ ವಿಷಯ, ನಮ್ದು ಎಷ್ಟಿದೆ ಅಷ್ಟು ನೋಡ್ಕೋಬೇಕು, ಅದು ಚೆನ್ನಾಗೆ ಗೊತ್ತಿರುವಂಥ ವಿಷಯನೇ. ಬಟ್ ಆದರೆ ಸುಮ್ಮ ಸುಮ್ಮನೆ ಸ್ಟೇಟ್ಮೆಂಟ್ ಕೊಡಬಾರ್ದು, ಆಯಿತಾ? ತಪ್ಪು ತಪ್ಪೆ, ಸರಿ ಸರಿನೇ, ಅಂದರೆ ಎರಡು ಕಡೆನೂ ನಡೆಯುತ್ತೆ ಇವರೇ. ಇಲ್ಲಿ ಹೆಣ್ಣು ಮಕ್ಕಳು ತಪ್ಪು, ಗಂಡು ಮಕ್ಕಳು ತಪ್ಪು ಅಂತ ಅಲ್ಲ, ಇಬ್ಬರು ಸೇರಿದ್ರೇ ಈ ಒಂದು ಕೆಲಸಗಳನ್ನ ನಡೆಯೋದಕ್ಕೆ ಸಾಧ್ಯ. ಸೊ ಹಾಗಾಗಿ ಸೇಮ್ ಟೈಮ್ ನಾವು ನಮ್ಮಂಥವ್ರು ಕಮ್ಮಿ ಜನ ಇರ್ಬೋದು, ನಾವು ಮನಸಾಕ್ಷಿಗೆ ನಾವು ರೆಸ್ಪೆಕ್ಟ್ ಮಾಡ್ತೀವಿ, ನಮ್ಮ ಸಂಸ್ಕೃತಿನ ನಾವು ಉಳಿಸ್ಬೇಕು, ನಾವು ಇನ್ನೂ ಹೊರದೇಶದವ್ರ ಥರ ಫಾರಿನರ್ಸ್ ಥರ ಒಂದೊಂದು ತಿಂಗ್ಳಿಗೂ ಒಂದೊಂದು ಗಂಡ ಆಗಿರ್ಬೋದು, ಬಾಯ್ ಫ್ರೆಂಡ್ ಆಗಿರ್ಬೋದು, ಡೈವರ್ಸ್ ಮಾಡಿ ಚೇಂಜ್ ಮಾಡಿ ಅನ್ನೋ ಸಂಪ್ರದಾಯ ಬಂದಿಲ್ಲ ಇನ್ನು. ಸೊ ಇದನ್ನು ನಾವು ಉಳಿಸಿಲ್ಲ ಅಂದರೆ ಎಲ್ಲೋ ಫುಲ್ಲಿ ನಾವು ನಮ್ಮ ಸಂಪ್ರದಾಯಗಳನ್ನೇ ಕಳ್ಕೊತೀವಿ. ಸೊ ಹಾಗಾಗಿ ಅದನ್ನ ನಾನು ತಪ್ಪು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. Because ಇದೆ, ಎರಡೂ ಇದೆ, ಈ ಕಡೆ ಕ್ಯಾಸ್ಟಿಂಗ್ ಕೌಚು ಇದೆ, ಈ ಕಡೆ ಹೆಣ್ಮಕ್ಳೂನೇ ಇವಾಗ ಕಂಪ್ಲೇಂಟ್ ಮಾಡ್ತಾ ಇದ್ದಾರಲ್ಲ, ಇಲ್ಲ ನಮಗೆ ಮಿಸ್ಯೂಸ್ ಆಗಿದ್ದಾರೆ. ಸಿ, ನನ್ನ ಒಂದು ಕ್ವಶನ್ ಏನಂದರೆ, ಹೌದು ಇವಾಗ ನಾನು ಹೀರೋಯಿನೇ, ನಾನು ಇನ್ನೂ ಬೆಳೀತಾ ಇರೋವಂಥ ಹೀರೋಯಿನು, ನಾನು ಒಂದು ಆಡಿಷನ್ಗೆ ಹೋಗ್ತೀನಿ. ಸೊ ನನಗೆ ಹೋದಾಗ ಅವ್ರು ಹಂಗೆ ಕೇಳ್ತಾರೆ, ನಾನು ಅವಾಗ ಸರ್ ನನಗೆ ಇಷ್ಟ ಇಲ್ಲ, ಅಪ್ಪ thank you so much sir, ಆ ಥರ ಹೀರೋ ಇರ್ತಾರಲ್ಲ ಅಂಥವ್ರನ್ನ ನೀವು ಹ್ಯಾಕ್ ಮಾಡಿಸಿ ಅಂತ ನಾನು ನಾನು ಹೇಳ್ಬಿಟ್ಟೆ ಬಂದಿದ್ದೀನಿ. ಆದರೆ ನೀವು ಯಾಕೆ ಅವಾಗ ಹೇಳಿರಲ್ಲ? ನಾನು ಅವಾಗ ಹಂಗೆ ನನಗಾಗಿದೆ ಅಂದ್ಬಿಟ್ಟು ನಾನು ಇವಾಗ ಇವಾಗ ನ ಇವಾಗ ನನಗೆ ಮಿಸ್ ಹಾಂ ಹಾಂ ನನ್ನ ಪ್ಲೇಸಿಗೆ ಬೇರೆಯವ್ರು ಬಂದಿರ್ತಾರೆ.
ನಿಮ್ಮ ಪ್ಲೇಸಿಗೆ ಬೇರೆಯವ್ರು ಬಂದಿರ್ತಾರೆ.
ಆ ಹುಡುಗಿನೂ ಹಂಗೆ ಹೇಳಿದಿದ್ರೆ ಇದೆಲ್ಲ ಆಗ್ತಿತ್ತು, ಕ್ಯಾಸ್ಟಿಂಗ್ ಕೌಚೇ ಇರ್ತಿರ್ಲಿಲ್ಲ ಅಲ್ಲ. ಎಲ್ಲೋ ಒಂದಷ್ಟು ಜನ ಮಾಡಿರೋ ತಪ್ಪಿಗೆ ಇವತ್ತು ಎಲ್ಲ ಇಂಡಸ್ಟ್ರಿಲಿ ಎಲ್ಲರೂ ನೋಡ್ತಾ ಇದ್ದಾರೆ ನಮ್ಮನ್ನು, ಕೆಟ್ಟ ದೃಷ್ಟಿಲಿ ಜನ ನಮ್ಮನ್ನು ಪ್ರಪಂಚದಲ್ಲಿ ನೋಡ್ತಿರೋದಕ್ಕೆ ಕಾರಣ ನಮ್ಮಲ್ಲಿರುವಂತಹ ಒಂದಷ್ಟು ಜನ ಕೆಲವೊಬ್ರಿಂದ.
ಕೆಲವ್ರು ಮಾಡೋ.
ಸೊ ಇದನ್ನ ನಿಲ್ಲಿಸಿ, ಇದನ್ನ ರೂಲ್ಸ್ ಮಾಡಿ. ನೀವು ಕಂಪ್ಲೇಂಟ್ ಕೊಡೋಕ್ಕಿಂತ ಬಿಫೋರು ನಮ್ಮಲ್ಲಿ ಎಷ್ಟು ಜನ ಕಲಾವಿದರು, ಹೀರೋಯಿನ್ಸು ಆ ಥರ ಇದ್ದಾರೆ, ಅದನ್ನು ನಾವು ಸರ್ಚ್ ಮಾಡಬೇಕು. ಅದರ ಬಗ್ಗೆ ನಾವು ಆ ನಿಟ್ಟಿನಲ್ಲಿ ಸರ್ಚಿಂಗಲ್ಲಿ ನಾವು ಹೋಗಬೇಕು ಹೊರತು ತಪ್ಪು ಗಂಡು ಮಕ್ಕಳೇ ತಪ್ಪು, ಗಂಡು ಮಕ್ಕಳೇ ಹಿಂಗೆ ಕರೀತಾರೆ ಕರೀತಾರೆ ಹೆಂಗೆ.